ರಾಜ್ಯಾದ್ಯಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಬಿಡುಗಡೆಯಾಗಿ ಅದ್ಧೂರಿ ಪ್ರದರ್ಶನ ಕಾಣ್ತಾ ಇದೆ. ಹಾಗೆಯೇ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಡೆವಿಲ್ ಅಬ್ಬರಿಸುತ್ತಿದ್ದು, ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದ ಮುಖ್ಯ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ದರ್ಶನ್ ಅಭಿಮಾನಿ ಬಳಗ ದರ್ಶನ್ ಕಟೌಟ್ಗೆ ಹೂವಿನ ಹಾರ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ್ರು. ಸೆಲೆಬ್ರೇಷನ್ನಲ್ಲಿ ಲ್ಯಾಬ್ ಸಂತು, ಮೆಡಿಕಲ್ ವಿಜಯ್, ದರ್ಶನ್ ಡಿಸಿ, ಯಶು ಕನ್ನಡಿಗ, ಕೀರ್ತಿ ಸಾಗರ್, ಬುಡ್ಡಾ ಕಿರಣ್, ದರ್ಶನ್ ಅಂಗಡಿ, ಲಿಖಿತ್ ಗೊಬ್ಬರದ ಅಂಗಡಿ, ಸುಮಂತ್ ಗುಡುಂಕಟ್ಟೆ, ಮನು ಶಾಮಿಯಾನ, ದರ್ಶು ಇಟ್ಟಿಗೆ ಭಾಗಿಯಾಗಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.